ಕಳೆದ ಮೂರು ಸಂಚಿಕೆಗಳಿಂದ ದೇವರು ಪೌಲನ ಸೇವೆಯಲ್ಲಿ ಪೌಲನು ಮಾಡಿದಂತಹ ಆತ್ಮಿಕ ಪ್ರಯಾಣವನ್ನು ಆಧಾರ ಮಾಡಿಕೊಂಡು ಅದರಲ್ಲಿ ಅಡಗಿರುವಂಥ ಮಾರ್ಮಿಕ ಸಂಗತಿಗಳನ್ನು ವ್ಯಕ್ತಪಡಿಸುವುದು ಮಾತ್ರವಲ್ಲದೆ ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶಗಳನ್ನು ನೀಡಿದ್ದಾರೆ. ಆದ್ದರಿಂದ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ ಇವತ್ತಿನ ಈ ಸಂಚಿಕೆಯಲ್ಲೂ ಪೌಲನ ಆತ್ಮಿಕ ಪ್ರಯಾಣದಲ್ಲಿ ಅಡಗಿರುವಂಥ ಮತ್ತಷ್ಟು ಸ್ವಾರಸ್ಯಕರವಾದಂಥ ಮಾರ್ಮಿಕ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ಇವತ್ತಿನ ಈ ಸಂಚಿಕೆಯಲ್ಲಿ ಮೊದಲನೆಯ ಭಾಗದಲ್ಲಿ ಆತ್ಮಿಕ ಪ್ರಯಾಣದಲ್ಲಿ ಆ ಆತ್ಮಿಕ ಪ್ರಯಾಣವನ್ನು ನಿಲ್ಲಿಸಲು ಸೈತಾನನು ಹೆಚ್ಚಾಗಿ ಯಾವುದರ ಮೇಲೆ ದಾಳಿ ಮಾಡುತ್ತಾನೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಎರಡನೆಯ ಭಾಗದಲ್ಲಿ ಇಂತಹ ಆತ್ಮಿಕ ದಾಳಿಯಿಂದ ಯಾವ ಪರಿಣಾಮ ಬೀರುತ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಂದೇಶದ ಮೂರನೆಯ ಭಾಗದಲ್ಲಿ, ಕೊನೆಯ ಭಾಗದಲ್ಲಿ ಸೈತಾನನ ಈ ದಾಳಿಯಿಂದ ನಾವು ಹೇಗೆ ತಪ್ಪಿಸಿಕೊಳ್ಳಬಹುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗಾದರೆ ತಡ ಮಾಡದೆ ಇವತ್ತಿನ ಸಂದೇಶ ಭಾಗಕ್ಕೆ ಹೋಗೋಣವಾ? ಇವತ್ತಿನ ಈ ಸಂದೇಶದ ಹಿನ್ನೆಲೆಯನ್ನು, ಸಂದರ್ಭವನ್ನು ವಾಕ್ಯದ ಮೂಲಕ ಗಮನಿಸೋಣವಾ? ಇವತ್ತಿನ ಸಂದೇಶ ಭಾಗಕ್ಕಾಗಿ ದೇವರಾತ್ಮನಿಂದ ಪ್ರೇರೇಪಿಸಲ್ಪಟ್ಟು ನಾನು ಆರಿಸಿಕೊಂಡಂತಹ ವಾಕ್ಯ ಭಾಗ ಅಪೊಸ್ತಲರ ಕೃತ್ಯಗಳು ಇಪ್ಪತ್ತೇಳನೇ ಅಧ್ಯಾಯ, ದೈವವಚನಗಳು ಇಪ್ಪತ್ತರಿಂದ ಇಪ್ಪತ್ತೈದು.
ಅನೇಕ ದಿವಸಗಳ ತನಕ ಸೂರ್ಯನಾಗಲಿ ನಕ್ಷತ್ರಗಳಾಗಲಿ ನಮಗೆ ಕಾಣಿಸದೆ ದೊಡ್ಡ ಬಿರುಗಾಳಿ ನಮ್ಮ ಮೇಲೆ ಹೊಡೆದದ್ದರಿಂದ ತಪ್ಪಿಸಿಕೊಂಡೇವೆಂಬ ಎಲ್ಲಾ ನಿರೀಕ್ಷೆಯು ಅಂದಿನಿಂದ ಕಳೆದುಹೋಯಿತು. ಅವರು ಬಹುಕಾಲ ಊಟವಿಲ್ಲದೆ ಇದ್ದ ಮೇಲೆ ಪೌಲನು ಅವರ ಮಧ್ಯದಲ್ಲಿ ನಿಂತುಕೊಂಡು, ಎಲೈ ಜನರೇ, ನೀವು ಕ್ರೇತದಿಂದ ಹೊರಟು ಈ ಕಷ್ಟನಷ್ಟಗಳಿಗೆ ಗುರಿಯಾಗದಂತೆ ನನ್ನ ಮಾತನ್ನು ಕೇಳಬೇಕಾಗಿತ್ತು.
ಈಗಲಾದರೂ ನೀವು ಧೈರ್ಯದಿಂದಿರಬೇಕೆಂದು ನಿಮಗೆ ಬುದ್ಧಿ ಹೇಳುತ್ತೇನೆ. ಹಡಗು ನಷ್ಟವಾಗುವುದೇ ಹೊರತು ನಿಮ್ಮಲ್ಲಿ ಒಬ್ಬರಿಗೂ ಪ್ರಾಣನಷ್ಟವಾಗುವುದಿಲ್ಲ. ನಾನು ಯಾರವನಾಗಿದ್ದೇನೋ, ಯಾರನ್ನು ಸೇವಿಸುತ್ತೇನೋ ಆ ದೇವರಿಂದ ಬಂದ ಒಬ್ಬ ದೂತನು ಕಳೆದ ರಾತ್ರಿಯಲ್ಲಿ ನನ್ನ ಹತ್ತಿರ ನಿಂತು, ಪೌಲನೇ, ಭಯಪಡಬೇಡ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು. ಇದಲ್ಲದೆ ನಿನ್ನ ಸಂಗಡ ಈ ಹಡಗಿನಲ್ಲಿ ಪ್ರಯಾಣ ಮಾಡುವವರೆಲ್ಲರ ಪ್ರಾಣ ದೇವರು ನಿನ್ನ ಮೇಲಣ ದಯೆಯಿಂದ ಉಳಿಸಿಕೊಟ್ಟಿದ್ದಾನೆಂದು ನನ್ನ ಸಂಗಡ ಹೇಳಿದನು. ಆದದರಿಂದ ಜನರೇ, ಧೈರ್ಯವಾಗಿರ್ರಿ, ನನಗೆ ಹೇಳಲ್ಪಟ್ಟ ಪ್ರಕಾರವೇ ಆಗುವುದೆಂದು ದೇವರನ್ನು ನಂಬುತ್ತೇನೆ.
ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಹಾಗೂ ಗಮನಿಸಿದ ಹಾಗೆ ಅನೇಕ ದಿವಸಗಳ ತನಕ ಸೂರ್ಯನಾಗಲಿ ನಕ್ಷತ್ರಗಳಾಗಲಿ ಜನರಿಗೆ ಕಾಣಿಸದೆ ದೊಡ್ಡ ಬಿರುಗಾಳಿಯ ಹೊಡೆತದಿಂದ, ಅಲೆಗಳ ಬಡಿತದಿಂದ ಸಿಲುಕಿಕೊಂಡಂಥ ಹಡಗನ್ನು, ಸಮಸ್ಯೆಯನ್ನು ಕಂಡಂತಹ ಜನರು ಭಯಭೀತಿಗೆ ಒಳಗಾಗಿ ಧೈರ್ಯವನ್ನು ಕಳೆದುಕೊಂಡು ಬದುಕುವ ನಿರೀಕ್ಷೆಯನ್ನೇ ಕಳೆದುಕೊಂಡಿದ್ದಾರೆ. ಇನ್ನು ಕ್ಲುಪ್ತವಾಗಿ ಹೇಳುವುದಾದರೆ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ. ಈ ಅಂಶವನ್ನು ಆಧಾರ ಮಾಡಿಕೊಂಡು ದೇವರು ಕೊಡುವಂತಹ ಸಂದೇಶ ಇದಾಗಿದೆ. ನಮ್ಮ ಆಧ್ಯಾತ್ಮಿಕ ಜೀವನದಲ್ಲಿ ಆತ್ಮಿಕ ಪ್ರಯಾಣವನ್ನು ನಿಲ್ಲಿಸಲು ಅಪವಾದಿಯಾದಂತಹ ಸೈತಾನನು ಹೆಚ್ಚಾಗಿ ನಮ್ಮ ಮನಸ್ಸಿನ ಮೇಲೆ ದಾಳಿ ಮಾಡುತ್ತಾನೆ. ಮುಖ್ಯವಾಗಿ ಮಾನಸಿಕವಾಗಿ ಕುಗ್ಗಿಸಿ ಚಿಂತೆ, ಬಾಧೆ, ದುಃಖ, ಖಿನ್ನತೆ ಎಂಬ ಭಾರಗಳನ್ನು ಹೊರಿಸಿ ಮನಸ್ಸನ್ನು ಕೆಡಿಸಿ ನಮ್ಮ ಮನಸ್ಸನ್ನು ದೇವರ ಕಡೆಯಿಂದ ಬೇರೆ ಕಡೆಗೆ ತಿರುಗಿಸಿ ಮನಸ್ಸಿನ ನಡಕಟ್ಟನ್ನು ಸಡಿಲ ಮಾಡಿ ಮನಸ್ಸನ್ನು ಸಮಸ್ಯೆಗಳತ್ತ ವಾಲಿಸುತ್ತಾನೆ ಹಾಗೂ ಮನಸ್ಸನ್ನು ಲೋಕದ ಕಡೆ ವಾಲಿಸುತ್ತಾನೆ. ಇದರ ಮೂಲಕ ನಮ್ಮ ಆತ್ಮಿಕ ಪ್ರಯಾಣ ನಿಂತು ಹೋಗುತ್ತದೆ. ಇದರ ಪರಿಣಾಮವಾಗಿ ನಾವು ಆತ್ಮಿಕ ಪ್ರಯಾಣವನ್ನು ಮುಂದುವರಿಸುವಂಥ ಧೈರ್ಯವನ್ನು ಕಳೆದುಕೊಳ್ಳುತ್ತೇವೆ. ನಿರೀಕ್ಷೆಯನ್ನೇ ಕಳೆದುಕೊಂಡು ನಮ್ಮ ಪ್ರಯಾಣವನ್ನು ನಾವು ನಿಲ್ಲಿಸಿಬಿಡುತ್ತೇವೆ. ಸೈತಾನನ ಈ ದಾಳಿಯಿಂದ, ಕುತಂತ್ರದಿಂದ ಹೊರಗೆ ಬರಲು ನಾವು ನಮ್ಮ ಮನಸ್ಸಿನ ನಡಕಟ್ಟನ್ನು ಬಿಗಿಯಾಗಿ ದೇವರ ವಾಕ್ಯದ ಮೂಲಕ ಕಟ್ಟಿಕೊಳ್ಳಬೇಕು. ನಮ್ಮ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ದೇವರು ನಮಗೆ ಕೊಡುವಂಥ ವಾಕ್ಯಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ಆ ವಾಕ್ಯಗಳನ್ನು ಸ್ವೀಕರಿಸಿ ಪ್ರತಿದಿನ ಧ್ಯಾನಿಸಿ ಆ ವಾಕ್ಯಗಳಿಗಾಗಿ ಪ್ರಾರ್ಥಿಸಬೇಕು. ಯಾವಾಗಲೂ ದೇವರ ವಾಕ್ಯ ನಮ್ಮ ಸಂದಿಗ್ಧ ಪರಿಸ್ಥಿತಿಗಳಿಗೆ ವಿರುದ್ಧವಾಗಿ ಪ್ರಕಟಿಸಲ್ಪಡುತ್ತದೆ. ಅಂದರೆ ದೇವರು ಕೊಡುವಂಥ ವಾಕ್ಯ ನಮ್ಮ ಪರಿಸ್ಥಿತಿಗಳಿಗೆ ಹೋಲಿಕೆಯಾಗುವುದಿಲ್ಲ. ಹಾಗೆ ಹೋಲಿಕೆಯಾಗದಿದ್ದರೂ ಆ ದೇವರ ವಾಕ್ಯವನ್ನು ನಾವು ಸ್ವೀಕರಿಸಿ ಅದನ್ನು ನಂಬಬೇಕು ಹಾಗೂ ಆ ವಾಕ್ಯವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಈ ಮೂರು ಅಂಶಗಳನ್ನು ಇನ್ನೂ ಆಳವಾಗಿ ವಿವರಿಸಲು ಇಚ್ಛಿಸುತ್ತೇನೆ. ಮೊದಲನೇದಾಗಿ, ಆ ವಾಕ್ಯವನ್ನು ನಾವು ನಂಬಬೇಕು. ನಂಬಲಾರದಂತಹ ಪರಿಸ್ಥಿತಿಗಳಲ್ಲಿ, ಸನ್ನಿವೇಶಗಳಲ್ಲಿ ದೃಢವಾಗಿ ದೇವರ ವಾಕ್ಯವನ್ನು ನಂಬಬೇಕು. ಎರಡನೇದಾಗಿ, ನಮಗೆ ದೇವರು ಕೊಟ್ಟಂತಹ ವಾಕ್ಯವನ್ನು ಸ್ವೀಕರಿಸಬೇಕು. ನಮ್ಮ ಜೀವನದ ನೈಜ ಬದುಕಿಗೆ ಸ್ವಲ್ಪವೂ ಹೊಂದಿಕೆಯಾಗದ ರೀತಿಯಲ್ಲಿ ದೇವರ ವಾಕ್ಯ ಪ್ರಕಟಿಸಲ್ಪಡುವಾಗ ಅದನ್ನು ನಾವು ಸ್ವೀಕರಿಸಬೇಕು ಹಾಗೂ ಅಂಗೀಕರಿಸಬೇಕು. ಮೂರನೇದಾಗಿ, ದೇವರ ವಾಕ್ಯವನ್ನು ಪರಿಸ್ಥಿತಿಗಳಿಗೆ ಅನುಗುಣವಾಗಿ ಅಳವಡಿಸಿಕೊಳ್ಳಬೇಕು. ನಮ್ಮ ಸಮಸ್ಯೆ, ಸನ್ನಿವೇಶ ಹಾಗೂ ಪರಿಸ್ಥಿತಿಗಳಿಗೆ ವಿರುದ್ಧವಾಗಿ ದೇವರು ಕೊಡುವಂಥ ವಾಕ್ಯವನ್ನು ಎತ್ತಿ ಹಿಡಿದು ಹೋರಾಡಬೇಕು. ನಮ್ಮ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ನಮಗೆ ದೇವರು ಕೊಡುವ ಆಯುಧವೇ ದೇವರ ವಾಕ್ಯ. ಅದನ್ನು ಸ್ವೀಕರಿಸಿ, ಧ್ಯಾನಿಸಿ, ಪ್ರಾರ್ಥಿಸಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಾಗ ಸಮಸ್ಯೆಗಳ ಮಧ್ಯದಲ್ಲೂ ಮಾರ್ಗಗಳು ತೆರೆಯಲ್ಪಡುತ್ತದೆ. ನಾವು ಸೇರಬೇಕಾದ ಗಮ್ಯಕ್ಕೆ ಆ ವಾಕ್ಯವೇ ನಮ್ಮನ್ನು ಸೇರಿಸುತ್ತದೆ. ಹಾಗೂ ದೇವರ ವಾಕ್ಯ ಯಾವಾಗಲೂ ಮುಂದಿನ ಭವಿಷ್ಯತ್ತನ್ನು ಪ್ರಕಟಿಸುತ್ತದೆ. ಅಂದರೆ ನಮ್ಮ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಮುಂದೆ ಏನಾಗುತ್ತದೆ ಎಂಬ ಸಂಭವನೀಯತೆಯನ್ನು, ಭವಿಷ್ಯವಾಣಿಯನ್ನು ದೇವರ ವಾಕ್ಯ ನುಡಿಯುತ್ತದೆ. ಈ ಭವಿಷ್ಯವಾಣಿಯನ್ನು ಚಿಂತಿಸಿ ಉತ್ಸುಕರಾಗಿ, ನಿರೀಕ್ಷೆ ಉಳ್ಳವರಾಗಿ ಮುಂದೆ ಸಾಗಬೇಕು. ಇವತ್ತಿನ ಈ ಸಂದೇಶ ಭಾಗಕ್ಕೆ ಇವತ್ತಿನ ವಾಕ್ಯವೇ ಸಾದೃಶ್ಯವಾಗಿದೆ. ಅದನ್ನು ನಾವು ಒಂದು ಸಲ ವಾಕ್ಯದಲ್ಲಿ ಗಮನಿಸೋಣ. ನಾನು ಯಾರವನಾಗಿದ್ದೇನೋ, ಯಾರನ್ನು ಸೇವಿಸುತ್ತೇನೋ ಆ ದೇವರಿಂದ ಬಂದ ಒಬ್ಬ ದೂತನು ಕಳೆದ ರಾತ್ರಿಯಲ್ಲಿ ನನ್ನ ಹತ್ತಿರ ನಿಂತು, ಪೌಲನೇ, ಭಯಪಡಬೇಡ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು. ಇದಲ್ಲದೆ ನಿನ್ನ ಸಂಗಡ ಈ ಹಡಗಿನಲ್ಲಿ ಪ್ರಯಾಣ ಮಾಡುವವರೆಲ್ಲರ ಪ್ರಾಣ ದೇವರು ನಿನ್ನ ಮೇಲಣ ದಯೆಯಿಂದ ಉಳಿಸಿಕೊಟ್ಟಾನೆಂದು ನನ್ನ ಸಂಗಡ ಹೇಳಿದನು. ಆದ್ದರಿಂದ ಜನರೇ, ಧೈರ್ಯವಾಗಿರಿ, ನನಗೆ ಹೇಳಲ್ಪಟ್ಟ ಪ್ರಕಾರವೇ ಆಗುವುದೆಂದು ದೇವರನ್ನು ನಂಬುತ್ತೇನೆ. ಈ ವಾಕ್ಯದಲ್ಲಿ ಉಲ್ಲೇಖಿಸಿದ ಹಾಗೆ ಪೌಲನಿಗೆ ವಿರುದ್ಧವಾಗಿ ಎದ್ದಂತಹ ಸಂದಿಗ್ಧ ಪರಿಸ್ಥಿತಿ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ಪರಿಸ್ಥಿತಿಗೆ ವಿರೋಧವಾಗಿ ದೇವರ ವಾಕ್ಯ ಉಂಟಾಯಿತು. ಉಂಟಾದಂತಹ ಆ ವಾಕ್ಯವನ್ನು ಪೌಲನು ಮೊದಲು ನಂಬಿದನು, ನಂತರ ಅದನ್ನು ಸ್ವೀಕರಿಸಿ ಪೌಲನು ಪರಿಸ್ಥಿತಿಗಳನ್ನು ಗಮನಿಸದೆ ದೇವರ ವಾಕ್ಯವನ್ನು ಹಿಡಿದುಕೊಂಡು ಅದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಆ ವಾಕ್ಯದ ಭವಿಷ್ಯತ್ತಲ್ಲಿ ನಿರೀಕ್ಷೆ ಉಳ್ಳವನಾಗಿ ಧೈರ್ಯ ತಂದುಕೊಂಡು ಇತರರಿಗೂ ಧೈರ್ಯವನ್ನು ತುಂಬಿಸಿ ಭವಿಷ್ಯತ್ತಿನ ನಿರೀಕ್ಷೆಯನ್ನು ಚಿಗುರಿಸಿದನು ಹಾಗೂ ಆತ್ಮಿಕ ಪ್ರಯಾಣವನ್ನು ಧೈರ್ಯದಿಂದ ಮುಂದೆ ಸಾಗಲು ಪ್ರೇರೇಪಿಸಿ ಕೊನೆಗೂ ಎಲ್ಲರನ್ನ ತೀರಕ್ಕೆ ಸೇರಿಸಿದನು.